Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಹೇರ್ ಕೇರ್ನ ಹೇಗೆ ಮಾಡಬೇಕು, ಆಯಿಲನ್ನು ಯಾವ ಥರ ಹಾಕಿ ಮಸಾಜ್ ಮಾಡಬೇಕು ತಲೆಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ. ನಾನು ಇಲ್ಲಿ ಒಂದು ಬಟ್ಲಿಗೆ ಕೊಬ್ಬರಿ ಎಣ್ಣೆನ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಬಿಸಿ ಆದಮೇಲೆ ಎರಡು ಏಲಕ್ಕಿ, ಸ್ವಲ್ಪ ಚಕ್ಕೆನ ಹಾಕ್ತಾಯಿದ್ದೀನಿ. ಇದೇನಪ್ಪ ಒಗ್ಗರಣೆ ಮಾಡ್ತಿದ್ದಾಳೆ ಅಂತ ಅಂದ್ಕೋಬೇಡಿ, ಅದೆಲ್ಲ ಹೆಲ್ತ್ ಕೂದಲಿಗೆ ತುಂಬಾ ಒಳ್ಳೆಯದು, ಹಾಗಾಗಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಮೆಂತ್ಯಕಾಳು, ಮೆಂತ್ಯಕಾಳು ತಂಪು ಕೊಡುತ್ತೆ, ಹಾಗಾಗಿ ವೀಕ್ಲಿ ಒನ್ ಟೈಮ್ ಆದರೂ ನಾವು ಈ ಥರ ಎಣ್ಣೆನ ಮಾಡಿಕೊಂಡು ಮಸಾಜ್ ಮಾಡ್ಕೊಳೋದು ತುಂಬಾ ಒಳ್ಳೆಯದು. ಮತ್ತು ಸ್ವಲ್ಪ ಕರಿಬೇವಿನ ಎಲೆ, ಒಂದು ಸ್ವಲ್ಪ ಈರುಳ್ಳಿನ ಹಾಕ್ತಾಯಿದ್ದೀನಿ. ಗ್ಯಾಸನ್ನು ಆಫ್ ಮಾಡಿ ಆದಮೇಲೆ ಇದನ್ನು ಒಂದು ಹಾಫ್ ಆ್ಯನ್ ಅವರ್ ಹಾಗೆ ಬಿಡಬೇಕಾಗುತ್ತೆ. ನಿಮಗೆ ಟೈಮ್ ಇದ್ದರೆ ನೈಟ್ ಪೂರ್ತಿ ಹಾಗೆ ನೆನೆಯಲಿಕ್ಕೆ ಬಿಡ್ಬೋದು, ಬಟ್ ನನಗೆ ಟೈಮ್ ಇಲ್ಲ ಅಂಥೇಳಿ ಹಾಫ್ ಆ್ಯನ್ ಅವರ್ ಅಷ್ಟೇ ನೆನೆಗೆ ಬಿಟ್ಟು ಈಗ ಅದನ್ನು ಹಚ್ತಾ ಇದ್ದೀನಿ. ಬರೀ ಎಣ್ಣೆನ ಹಚ್ಚೋದು ಅಷ್ಟೇ ಅಲ್ಲ, ರೂಟ್ಸನ್ನು ಹೇರನ್ನು ತೆಗೆದು ತೆಗೆದು ರೂಟ್ಸಿಗೆಲ್ಲ ಆಯಿಲನ್ನು ಹಾಕಿ ಮಸಾಜ್ ಮಾಡೋದು ತುಂಬಾ ಒಳ್ಳೆಯದು. ಮಂತ್ಲಿ ಒನ್ ಟೈಮ್ ಆದರೂ ನಾವು ನಮಗೆ ಅಂತಲೇ ಟೈಮ್ ಕೊಟ್ಕೊಳೋದು ಚೆನ್ನಾಗಿ. ಹೇರು ತುಂಬಾ ಹೇರಿಗಾಗಿ ಎಲ್ಲರೂ ತುಂಬಾ ಕೇರ್ ಮಾಡ್ತಾರೆ, ಬಟ್ ಅದೇ ಕೇರ್ ಮಾಡೋದ್ರ ಜೊತೆಗೆ ಈ ಥರ ಎಲ್ಲ ಮಾಡ್ಕೋಬೇಕು. ಅಯ್ಯೋ ಹೇರು ಫಾಲ್ ಆಗ್ತಿದೆ, ಡ್ಯಾಂಡ್ರಫ್ ಆಗ್ತಿದೆ ಅಂತ ಕೂತ್ರೆ ಆಗೋದಿಲ್ಲ. ಬಟ್ ನಮ್ಮ ಕೈಲಿ ಏನು ಸಾಧ್ಯ ಅದನ್ನು ಮಾಡಿದ್ರೇ ಅದು ಚೆನ್ನಾಗಿ ಬೆಳೆಯೋದಕ್ಕೆ ಸಾಧ್ಯ. ನೀವು ಈ ಥರ ಒಮ್ಮೆ ಮಾಡಿ ನೋಡಿ, ಬೇಕಾದರೆ ತುಂಬ ಸಾಫ್ಟ್ ಆಗುತ್ತೆ. ಯಾವ ಕಂಡೀಷ್ನರ್ನು ಕೂಡ ಅಪ್ಲೈ ಮಾಡೋದೇ ಬೇಡ. ನಾನು ಯಾವ ಕಂಡೀಷನ್ ಕಂಡೀಷ್ನರ್ನು ಅಪ್ಲೈ ಮಾಡೋದೇ ಇಲ್ಲ, ಬಟ್ ನನ್ನ ಹೇರ್ಸು ತುಂಬಾ ಚೆನ್ನಾಗಿದೆ. ಈ ಥರ ವೀಕ್ಲಿ ನಾನು ಈ ಥರ ಮಾಡೇ ಮಾಡ್ತೀನಿ. ಈ ಥರ ಎಣ್ಣೆನ ಕಾಸಿ ಚೆನ್ನಾಗಿ ಮಸಾಜ್ ಮಾಡ್ತೀನಿ. ಒನ್ ಡೇ ಎಲ್ಲ ಆಯಿಲನ್ನು ಹಚ್ಚಿ ಬಿಡಬಾರ್ದು, ಇದರಿಂದನೇ ನಮಗೆ ಡ್ಯಾಂಡ್ರಫ್ ಆಗೋದು. ಸೊ ಹಾಗಾಗಿ one one half one and half hour ಅಷ್ಟೇ ಎಣ್ಣೆನ ಹಚ್ಚಿ ಮಸಾಜ್ ಮಾಡಿಕೊಂಡು ಕೈ ಬಿಟ್ಬಿಡಬೇಕು. ಚೆನ್ನಾಗಿ ರೂಟ್ಸ್ ಎಲ್ಲ ತೆಗೆದು ತೆಗೆದು ಹೇರ್ ಹೇರ್ ಹಚ್ಚಿ ಮಸಾಜ್ ಮಾಡೋದು ತುಂಬಾ ಒಳ್ಳೆಯದು. ತಂಪು ಕೂಡ ಸಿಗುತ್ತೆ, ಒಂಥರ ರಿಲೀಫ್ ಅನಿಸುತ್ತೆ. ಈಗ ವಾಶ್ ಮಾಡಿ ಬಂದಿದ್ದೀನಿ. ಒನ್ ಅವರ್ ಆದಮೇಲೆ ಎಲ್ಲರೂ ಕೂದಲನ್ನ ಬಗ್ಸಿ ಬಡಿತಾರೆ ಫುಲ್ಲು ಹೀಗೆ, ಆ ಥರ ಮಾಡ್ಬೋದು, ಮಾಡಬಾರ್ದು. ಹೀಗೆ ಜಸ್ಟ್ ಒರೆಸ್ಬೇಕು ಅಷ್ಟೇ. ಒರೆಸಿ ಟವಲನ್ನು ಕಟ್ಟಿಬಿಟ್ರೆ ಅದೆಲ್ಲ ನೆನ್ಕೊಂಡ್ಬಿಡುತ್ತೆ. ಈಗ ನಾವು ಗಿಡಗಳಿಗೆ ನೀರು ಹಾಕಿ ಅವನು ಎಳೆದ್ರೆ ಹೇಗೆ ಬೇಗ ಬಂದುಬಿಡುತ್ತೋ ಹಾಗೆ ಕೆಳಗಡೆ ಹಾಕಿ ನಾವು ಕೂದಲನ್ನ ಬಡಿದ್ರೆ ಹಾಗೆ ಆಗ್ಬಿಡುತ್ತೆ. ಹಾಗಾಗಿ ನಮ್ಮ ಕೂದಲು ಒಂಥರ ಗಿಡ ಇದ್ದಂಗೆ ನೀರು ಹಾಕಿ ಎಳೆದ್ರೆ ಹೆಂಗೆ ಬೇಗ ಬಂದುಬಿಡುತ್ತೋ ಹಾಗೆ ನಾವು ಹೆಡ್ ವಾಶ್ ಮಾಡಾದಮೇಲೆ ಈ ಥರ ಬಡಿಯೋದ್ರಿಂದ ಕೂದಲು ಕಿತ್ತು ಬಂದುಬಿಡುತ್ತೆ. ಹೀಗಾಗಿನೇ ಹೇರ್ ಫಾಲ್ ಆಗೋದು. ಹಾಗಾಗಿ ಆ ಥರ ಮಾಡಬಾರ್ದು. ಜಸ್ಟ್ ಹಿಂಗೆ ಒರೆಸಿ ಆದಮೇಲೆ ಒಂದು ಟವಲ್ ತೊಗೊಂಡು ಕಟ್ಟಿ ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟರೆ ಸಾಕು, ನೆಂದೋಗ್ಬಿಡುತ್ತೆ. ಆ್ಯಂಡ್ ಬಿಸಿಲಿಗೆ ಯಾವತ್ತೂ ಕೂದಲನ್ನ ಒಣಗಿಸ್ಬಾರ್ದು, ಇದರಿಂದನೇ ಹೇರ್ ಫಾಲು ಎಲ್ಲ ಆಗೋದು, ಕೂದಲು ಡ್ಯಾಮೇಜ್ ಆಗೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿ.
ಶೇರ್ ಮಾಡಿ. Thank you, bye.